ಐತಿಹಾಸಿಕ ದಿವಸ ಕರ್ನಾಟಕ ರಾಜ್ಯ ಬಲಿಜ ಸಂಘಕ್ಕೆ ಪ್ರದೇಶ್ ಬಲಿಜ ಸಂಘ ಅದಕ್ಕೆ ಚುನಾವಣೆ ನಡೀತಾ ಇದೆ. ಅದಕ್ಕೆ ನ್ಯೂ ಬಾಯ್ಸನ್ ವಿದ್ಯಾಸಂಸ್ಥೆಗಳ ನ್ಯೂ ಬಾಯ್ಸನ್ ವಿದ್ಯಾಸಂಸ್ಥೆಗಳ ಚೇರ್ಮನ್ ಆದಂತ ನಾನು ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ನಿಂತಿದ್ದೀನಿ. ಬಹಳ ನಾನು ರಾಜಕೀಯದಲ್ಲಿಲ್ಲ, ನನಗೇನು ಬೇಕಾಗಿಲ್ಲ. ಆದ್ರೆ ಈ ನಮ್ಮ ಜನಾಂಗದಲ್ಲಿ ತುಂಬಾ ನಡೀತಾ ಇರುವಂತಹ ಅನ್ಯಾಯಗಳು ನೋಡಿ ಸಹಿಸಲಾರದೆ ಪಿ ಸಿ ಮೋಹನ್ ಅವರ ಟೀಮ್, ನಮ್ಮ ಪಿ ಸಿ ಮೋಹನ್ ಅವರು ನಮ್ಮ ಜನಾಂಗಕ್ಕೆ ಟೂ ಎ ಮಾಡಿಕೊಟ್ಟವರು, ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಮಾಡಿಕೊಟ್ಟವರು, ಅಭಿವೃದ್ಧಿ ನಿಗಮ ಅನೇಕ ನಮ್ಮ ಬಲಿ ಜನಾಂಗಕ್ಕೆ ಏನಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ನಮ್ಮ ಪಿ ಸಿ ಮೋಹನ್ ಅವರೇ. ಸೊ ಅವರ ತಂಡದಲ್ಲಿ, ಅವರ ಸಿಂಡಿಕೇಟ್ ಅಲ್ಲಿ ಶ್ರೀ ಕೈವಾರ ಯೋಗಿನಾರಾಯಣ ಸಿಂಡಿಕೇಟ್ ಅಂತೇಳಿ ಆ ಸಿಂಡಿಕೇಟ್ ಅಲ್ಲಿ ಪ್ರೆಸಿಡೆಂಟ್ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಬಹಳ ಉತ್ಸಾಹದಿಂದ ಜನ ಓಟ್ ಹಾಕ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಿಂಡಿಕೇಟ್ ಗೆಲ್ಲೇ ಗೆಲ್ತದೆ. ಗೆದ್ದು ಈ ಒಂದು ಜಾಗ ನಾವು ಆನೇಕಲ್ ಕಡೆ, ಆನೇಕಲ್ ನಮ್ಮ ಆನೇಕಲ್ ತಿಮ್ಮಯ್ಯನವರು ಆವಾಗ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನಾವು ಆನೇಕಲ್ ತಿಮ್ಮಯ್ಯನವರು ದಾನ ಕೊಟ್ಟಿರೋದು ಇದು. ಈ ಜಾಗದಲ್ಲಿ ಬಡ ಬಲಿಜ ಮಕ್ಕಳಿಗೆ ಹಾಸ್ಟೆಲ್ ನಡೆಸಬೇಕು ಅಂತ. ಅದನ್ನು ಯಾರೋ ಪುಣ್ಯಾತ್ಮ ಅದ್ರಲ್ಲಿ ಬರೀತಾನೆ, ಇದ್ರ ಮೇಲೆ ಸಾಲ ಮಾಡಂಗಿಲ್ಲ, ಅಡಮಾನ ಇರಂಗಿಲ್ಲ ಅಂತ. ಆದ್ರೆ ಎಲ್ಲರೂ ಡೊನೇಷನ್ ಕೊಟ್ಟರು ಯಾರೋ ಪುಣ್ಯಾತ್ಮ ಇದನ್ನ ಸಾಲ ಮಾಡ್ತಾನೆ, ಮತ್ತೆ ಇನ್ಯಾರೋ ಬಂದು ಅದನ್ನ ಹರಿಸ್ತಾರೆ. ಯಾಕಂದ್ರೆ ಸಾಲ ಮಾಡಂಗಿಲ್ಲ, ಸಾಲ ಕೊಡಂಗಿಲ್ಲ. ಸಾಲ ಕೊಟ್ಟಿರೋ ಬ್ಯಾಂಕು ನಮ್ಮನ್ನ ಕ್ಲೈಮ್ ಮಾಡಂಗಿಲ್ಲ. ಆದ್ರೆ ಇನ್ಯಾರೋ ಬಂದು ಹರಿಸ್ತಾರೆ. ಸರಿ, ಅದಕ್ಕೂ ಸಂತೋಷ. ಅದೇ ಇಟ್ಕೊಂಡು ಕೆಲವರು ಇಲ್ಲಿ ನಾಯಕರು ನಮ್ ದೊಡ್ಡವರು ಸಾಲ ಕೊಟ್ಟು ಸಾಲ ತೀರ್ಸಿದ್ದಾರೆ, ಅವ್ರ ತಂಡಕ್ಕೆ ವೋಟ್ ಮಾಡಿ ಅಂತೇಳಿ ಲಾಸ್ಟ್ ಸೆವೆನ್ ಇಯರ್ಸ್ ಆಗಿ ಇಲ್ಲಿ ಹಾಳು ಮಾಡ್ತಾರೆ. ಮಕ್ಳಿಗೆ ಸರಿಯಾಗಿ ಊಟ ಆಗ್ತಾ ಇಲ್ಲ. ಇಲ್ಲಿ ಮೂವತ್ತು ಕೋಟಿ ಬಾಡಿಗೆ ಬಾಕಿ ಇದೆ.
ಬಳ್ಳಾರಿ ಶಿವರಾಮೇಗೌಡರು ನಮ್ಗೆ ಮೂವತ್ತು ಕೋಟಿ ಬರ್ಬೇಕು, ಅದನ್ನ ಕೇಳ್ತಾ ಇಲ್ಲ. ಸುಮ್ಮನೆ ಅವ್ರ ಮೇಲೆ ಕೇಸ್ ಹಾಕೊಂಡು ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಒಬ್ಬ ಜಗದೀಶ್ ಅಂತ ಹೇಳಿ, ಅವನು ಅವನು ಒಂದೇ ಅವನು ದುಡಿಯೋದೊಂದೇ, ಅವನ ವಕೀಲ್ ವಕೀಲ್ ವೃತ್ತಿ ಬಿಟ್ಬಿಟ್ಟ. ಇಲ್ಲಿ ಬಡ ಮಕ್ಕಳಿಗೆ ಹಾಕೋದ್ರಲ್ಲಿ ತಿಂದು ಅವನ್ ಮನೆ ಮಠ ಮಾಡ್ಕೊಂಡು ಸೆಕ್ರೆಟರಿ ಆಗಿದ್ದಾನೆ. ಇವಾಗ ಪ್ರೆಸಿಡೆಂಟ್ ನಿಂತಾನೆ, ಪ್ರೆಸಿಡೆಂಟ್ ಆಗಿ ನಿಂತವನ್ನ ಟ್ರಸ್ಟಿಗೆ ನಿಲ್ಸವ್ರೆ. ಸೊ ಅವ್ರನ್ನ ಕಿತ್ತು ಒಗೆದು ಈ ಬಲಿಜ ಜನಾಂಗಕ್ಕೆ ಸೇವೆ ಮಾಡಬೇಕು, ಈ ಬಲಿ ಜನಾಂಗ ಆಸ್ತಿನ ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಯಾವುದೇ ರಾಜಕೀಯದಲ್ಲಿ ಇಲ್ಲ ಅಂದ್ರೂ ನಾನು ಇಲ್ಲಿ ಬಂದು ಚುನಾವಣೆಗೆ ನಿಂತಿದ್ದೀನಿ. ನಾನು ಪ್ರೆಸಿಡೆಂಟ್ ಅಭ್ಯರ್ಥಿ, ಎರಡನೇ ನಂಬರು, ಎರಡನೇ ಕ್ರಮ ಸಂಖ್ಯೆ ಕುಕ್ಕರ್. ಎಲ್ಲರೂ ಕುಕ್ಕರ್ ಕುಕ್ಕರ್ ಅಂತ ಇದ್ದಾರೆ, ಗೆಲ್ಲೋದಂತೂ ಸತತ ಸಿದ್ಧ. ಸೊ ನಮ್ಮ ಬಲಿ ಜನಾಂಗ ಆಶೀರ್ವಾದ, ಕೈವಾರ ತಾತಯ್ಯನವರ ಆಶೀರ್ವಾದ, ನಮ್ಮ ಪಿ ಸಿ ಮೋಹನ್ ಅವರ ಬಳಗ ನಮ್ದು, ಅವರ ಸಹಕಾರದೊಂದಿಗೆ ನಾವು ಗೆದ್ದು ಮತ್ತೆ ನಾಳೆ ಮಾತಾಡ್ತೀನಿ. ಜೈ ಹಿಂದ್, ಜೈ ತಾತಯ್ಯ.
ಬಲಿಜ ಸಮುದಾಯ ರಾಜಕೀಯದಲ್ಲಿ ಹೆಚ್ಚಿನ ಮಾನ್ಯತೆ ಇಲ್ಲ, ಯಾವ ರೀತಿ ಹೋರಾಟ ಮಾಡ್ತಾರೆ?
ರಾಜಕೀಯದಲ್ಲಿ ಮಾನ್ಯತೆ ಹೋಗಿದ್ದು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಬಲಿಜ ಜನಾಂಗವನ್ನು ಟೂ ಇಯರ್ದಿಂದ ಕಿತ್ತಾಕಿದ್ರು. ಆವಾಗಿಂದ ನಾವು ಪಂಚಾಯತ್ ಎಲ್ಲ ಎಲ್ಲೂ ನಿಲ್ಲಂಗಿಲ್ಲ, ಆ ಪರಿಸ್ಥಿತಿ ಆಯ್ತು. ಮತ್ತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಕೃಷ್ಣರಾಜಪುರದ ದೊಡ್ಡ ಸಮಾವೇಶ ಮಾಡಿದ್ರೆ ಆಗ ಪಿ ಸಿ ಮೋಹನ್ ಅವರು ಯಡಿಯೂರಪ್ಪನ ಕರ್ಕೊಂಡು ಈಗ ನಮಗೆ ವಿದ್ಯಾಕ್ಷೇತ್ರಕ್ಕೆ ಟೂ ಎ, ರಾಜಕೀಯಕ್ಕೆ ಉದ್ಯೋಗಕ್ಕೆ ತ್ರೀ ಎ, ಅಂದ್ರೆ ನಮ್ಗೆ ಒಂದು ಕಾಲಿಗೆ ಬೂಟು, ಒಂದು ಕಾಲಿಗೆ ಚಪ್ಪಲಿ ಕೊಟ್ಟಿದೆ ಸರ್ಕಾರ. ಈ ಒಂದು ಎಲೆಕ್ಷನ್ ಆಗಿ ನಮ್ಮ ಪಿ ಸಿ ಮೋಹನ್ ಅವ್ರ ಸಿಂಡಿಕೇಟ್ ನಾವು ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡಿ ಮತ್ತೆ ಇನ್ನಿರುವಂತ ಆಫ್ ತೆಗೆದ್ರೆ ಮತ್ತೆ ಒಂದು ಐದು ಹತ್ತು ವರ್ಷದಲ್ಲಿ ರಾಜಕೀಯವಾಗಿ ನಾವು ಪ್ರಬಲವಾಗ್ತೀವಿ. ಅದಕ್ಕೆ ಎಷ್ಟು ಹೋರಾಟ ಮಾಡಬೇಕು ನಾವು ಸಿದ್ಧವಾಗಿದ್ದೀವಿ, ಪ್ಲಾನ್ ಮಾಡ್ಕೊಂಡಿದ್ದೀವಿ, ಹಾಗೆ ಆಗುತ್ತೆ.
ಸರ್, ಇದು ಜಾತಿ ಬಲಿಜ ಸಮುದಾಯ ಎಲ್ಲ ಕಡಿಮೆ ತೋರಿಸ್ತಾರೆ, ಅದ್ರ ಬಗ್ಗೆ.
ಈಗ ಆ ಜಾತಿ ಗಂಟೆ ಎತ್ತು ತೊಟ್ಟಿಗೆ ಹಾಕಿದ್ರು, ಅದಕ್ಕೆ ಏನ್ ಮಾಡೋದು? ಬಲಿಜ ಜನಾಂಗ ಪಿ ಸಿ ಮೋಹನ್ ಅವರು ಯಾವಾಗ ಟೂ ಎ ಮಾಡಿಸ್ರೋ, ಈಗಿರೋ ಸರ್ಕಾರ ಉದ್ದೇಶ ಏನಂದ್ರೆ ಬಲಿಜ ಜನಾಂಗ ಎಲ್ಲಾನು ಬಿಜೆಪಿಗೆ ಹೋಗ್ತಾರೆ, ಯಾಕಂದ್ರೆ ಬಿಜೆಪಿ ಟೂ ಎ ಮಾಡ್ತಾರೆ. ಟೂ ಏನ್ ಕಿತ್ತಾಕ್ದವರು ಕಾಂಗ್ರೆಸ್. ಅದಕ್ಕೆ ಅವ್ರು ನಮ್ಮನ್ನ ಕಡಿಮೆ ತೋರಿಸ್ತಾರೆ, ಕಡಿಮೆ ಅಲ್ಲ ಇಲ್ಲೇ ಇಲ್ಲ ಅಂತಾರೆ. ಈಗ ನಮ್ಮ ಸಿದ್ದರಾಮಣ್ಣವರು ಬಲಿಜಿಗರು ಇಲ್ಲೇ ಇಲ್ಲ ಅಂತ, ನಾವೇನ್ ಮಾಡಕ್ಕಾಗಲ್ಲ ಪಾಪ. ಅವ್ರಿಗೊಂದೇ ಟೂ ಎ ಕಿತ್ತಾಕಿದ್ದು ವೀರಪ್ಪ ಮೊಯ್ಲಿ ಕಾಂಗ್ರೆಸ್, ಟೂ ಎ ಮಾಡಿದ್ದು ಪಿ ಸಿ ಮೋಹನ್ ಯಡಿಯೂರಪ್ಪ ಅರ್ಧ. ಮತ್ತೆ ಬಿಜೆಪಿ ಬಂದೇ ಬರುತ್ತೆ, ನಮ್ ಮಾಡೇ ಮಾಡ್ತಾರೆ. ಈ ಮುನ್ಮಕ್ಕಳು ಮಾಡಲ್ಲ, ಮಾಡೋದೇ.
ನಮಸ್ಕಾರ. ಕರ್ನಾಟಕ ರಾಜ್ಯ ಬಲಿಜ ಸಂಘ ಪ್ರದೇಶ ಬಲಿಜ ಸಂಘದ ಆ, ಚುನಾವಣೆ ನಡೀತಾ ಇದೆ. ಮತ್ತೆ ಇಲ್ಲಿ ನಮ್ಮ ಸಿಂಡಿಕೇಟ್ ಎರಡು ಸಿಂಡಿಕೇಟ್, ಒಂದು ಪಿ ಸಿ ಮೋಹನ್ ಅವರ ಒಂದು ಸಿಂಡಿಕೇಟ್, ಮತ್ತೆ ಅವರು ಜಗದೀಶ್ ಅವರ ಎಂ ಎಸ್ ರಾಮಯ್ಯ ಅವರ ಒಂದು ಸಿಂಡಿಕೇಟ್, ಜಯರಾಮ್ ಅವರ ಸಿಂಡಿಕೇಟ್. ನಾವು ಈ ಸಿಂಡಿಕೇಟ್ ಅಲ್ಲಿ ಗೆದ್ದಾಗ ಈ ಜನಗಳಿಗೆ ತುಂಬಾ ಒಳ್ಳೇದ್ ಮಾಡ್ಬೇಕು, ಜನಾಂಗಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ನಾವು ನಿಂತಿದ್ದೀವಿ. ಈ ಸ- ನಮ್ಮ ಕರ್ನಾಟಕ ರಾಜ್ಯ ಬಲಿಜ ಸಂಘದ ಅಧ್ಯಕ್ಷರಾಗಿ ಕೈವಾರ ತಾತಯ್ಯನವರ ಸಿಂಡಿಕೇಟ್ ಅಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ ಅಲ್ಲಿ ನಾವು ನಿಂತಿದ್ದೀವಿ. ನಮ್ದು ಸೀರಿಯಲ್ ನಂಬರ್ ನಲವತ್ನಾಲ್ಕು, ಡಾಕ್ಟರ್ ಶ್ರೀನಿವಾಸ್ ಬಾಬು ಅಂತ. ನನ್ನ ಗುರುತು ಬ್ಯಾಟು, ಕ್ರಿಕೆಟ್ ಬ್ಯಾಟು ಇದು. ಇದರಲ್ಲಿ ನಾವು ಗೆದ್ದಾಗ ಜನಾಂಗಕ್ಕೆ ನಾವು ನಿಸ್ವಾರ್ಥವಾಗಿ ಕೆಲಸ ಮಾಡಬೇಕಾಗಿ ನಿಂತಿದ್ದೀವಿ. ಇದರಲ್ಲಿ ನಮ್ಮ ಅಧ್ಯಕ್ಷರಾದ ಟಿ ವೇಣುಗೋಪಾಲ್ ಅವರು ಅವರು ಅಧ್ಯಕ್ಷರ ಸ್ಥಾನಕ್ಕೆ ನಿಂತಿದ್ದಾರೆ. ನಾವೆಲ್ಲ ಸಿಂಡಿಕೇಟ್ ಅಲ್ಲಿ ಇಪ್ಪತ್ನಾಲ್ಕು ಜನ ನಿಂತಿದ್ದೀವಿ. ನಾವೆಲ್ಲ ಗೆದ್ದು ಬಂದು ಎಲ್ಲರಿಗೂ ಸಮಾಜ ಸೇವೆ ಮಾಡಬೇಕಾಗಿ ಅನ್ಕೊಂಡಿದ್ದೀವಿ. ಏನ್ ಹೇಳಿ? ನಾವು ಆ, ಅಭ್ಯರ್ಥಿ ಸ್ಥಾನಕ್ಕೆ, ಅಂದ್ರೆ ಡೈರೆಕ್ಟರ್ ಸ್ಥಾನಕ್ಕೆ ನಿಂತಿದ್ದೀವಿ.
ಸರ್, ನಿರ್ದೇಶಕರಾಗಿ ತಮ್ಮ ಸಮುದಾಯದ ಮುಖಂಡರು ತಮ್ಮ ಬೆಂಬಲ ಕೊಟ್ರೆ ಸಮುದಾಯಕ್ಕೆ ಏನ್ ಕೊಡುಗೆ ನೀಡಬೇಕು ಅಂತ ತಮ್ಮ ಕನಸಿದೆ?
ನಾ- ನಾವು ಕರ್ನಾಟಕ ರಾಜ್ಯ ಬಲಿಜದ ಯುವ ಅಧ್ಯಕ್ಷರಾಗಿದ್ದೀವಿ. ಹದಿನೈದು ವರ್ಷದಿಂದ ಸಮುದಾಯಕ್ಕೆ ಸಹಾಯ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಸಮುದಾಯದಲ್ಲಿ ಎಲ್ಲ ರೀತಿಯಲ್ಲೂ ಕೆಲಸ ಮಾಡ್ತಾ ಇದೀವಿ. ಒಂದು ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಅನಾಥಾಶ್ರಮಗಳಿಗೆ ಊಟ ಆಗ್ಬೋದು, ನಮ್ಮ ಸಮುದಾಯದಿಂದಲೇ ಎಲ್ಲ ಸಮಾಜ ಸೇವೆ, ನಮ್ಮ ಸಮುದಾಯ ಬಿಟ್ಟು ಎಲ್ಲ ಸಮುದಾಯಕ್ಕೂ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ಇದರಲ್ಲಿ ಎಲ್ಲ ನಮ್ಮ ಸಮುದಾಯವರು ನಮ್ಗೆ ಅವಕಾಶ ಮಾಡಿಕೊಟ್ರೆ ಅಲ್ಲಿ ಎಲ್ಲ ಈ ಈ ಹಾಸ್ಟೆಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಲ್ಲ ಕಡೆನೂ ನಾವು ನಿಂತು ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಒಂದ್ಸತಿ ಅಪೀಲ್ ಮಾಡಿ ತಮ್ಮ ಸಮುದಾಯದ ಮುಖಂಡರಿಗೆ, ಸದಸ್ಯರಿಗೆಲ್ಲ ತಮ್ಮ ಬೆಂಬಲ.
ದಯವಿಟ್ಟು ನಮ್ಮ ಸಮುದಾಯದ ಎಲ್ಲರನ್ನೂ ನಮ್ಗೆ ಈ ಆ, ಕೈವಾರ ತಾತಯ್ಯನವರ ಸಿಂಡಿಕೇಟ್ಗೆ ಹೆಚ್ಚಿನ ಮತ ನೀಡಿ ಅವಕಾಶ ಮಾಡಿಕೊಡ್ಬೇಕಾಗಿ ಎಲ್ಲರಲ್ಲೂ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೊಸಬರ ಅವಕಾಶ.